ಈ ಇ ವೇಸ್ಟ್ ಅಂದ್ರೆ ಏನು? ನಾರ್ಮಲಿ ತ್ಯಾಜ್ಯ ಅನ್ನೋ ಪದವನ್ನು ನಾವೆಲ್ಲ ಕೇಳಿರ್ತೀವಿ, ಬಟ್ ಈ ತ್ಯಾಜ್ಯ ಅಂದ್ರೆ ಏನು ಅಂತ ಬಹಳ ಜನರಿಗೆ ಗೊತ್ತಾಗೋದಿಲ್ಲ.
ಒಂದ್ಸರಿ ಶೆಲ್ಫ್ ಲೈಫ್ ಮುಗೀತು ಅಂತ ಹೇಳಿದ್ರೆ ಇನ್ನೊಂದ್ಸರಿ ರಿಪೇರಿ ಮಾಡಲಿಕ್ಕಾಗಿಲ್ಲ ಅಂತ ಸಮಯದಲ್ಲಿ ನಾವೇನು ಮಾಡ್ತೀವಿ, ಅದನ್ನು ಈ ತ್ಯಾಜ್ಯ. ಸಿಂಗಾಪುರದಲ್ಲಿ ನಮಗೆ ಅಷ್ಟು ಸಹಕಾರ ಸಿಗಲಿಲ್ಲ ಮ್ಯಾನ್ ಪವರಿಗೆ, ನಮ್ಮಲ್ಲಿ ಸ್ಕಿಲ್ ಕಡಿಮೆ ಆಯ್ತು ಅಲ್ಲಿ. ಆವಾಗ ನಾವು ಇನ್ವೆಸ್ಟ್ ಮಾಡಿದ್ದು ಬರೀ ಒಂದು ಐದು ಮಿಲಿಯನ್ ಇರ್ಬೋದು. Within two years we could able to achieve almost five hundred million worth of business.
Electronics ಏನು ಈ ತ್ಯಾಜ್ಯ ಇದೆ, ಅದರಿಂದ ಚಿನ್ನವನ್ನು ಹೊರಗೆ ತೆಗಿಬೋದು, ಬೆಳ್ಳಿಯಿಂದ ಹೊರಗೆ ತೆಗಿಬೋದು. ಒಟ್ಟಾರೆ ಅದು ಹೇಗೆ ಆ ಪ್ರೋಸೆಸ್?
ಇಲ್ಲಿಯವರೆಗೆ ಸುಮಾರು ಹದಿನಾಲ್ಕು ಸಾವಿರದ ಐನೂರು ಕೆ ಜಿ ಚಿನ್ನವನ್ನು ತೆಗೆದಿದ್ದೀವಿ ನಾವು. ಬಹುಶಃ ನನಗೆ ಆ ಆ ಸಮಯದಲ್ಲಿ ನಮ್ಮ ದೇಶದ ಬೆಲೆ ಕಾಣಲಿಲ್ಲ ನನಗೆ. ಹಾಗಾಗಿ ಸಿಂಗಪುರದಲ್ಲಿ ಸೊ ನಾನೊಂದು ಎಪ್ಪತ್ತು ದೇಶಗಳನ್ನ ಓಡಾಡಿದ್ದೀನಿ. ಈ ಒಂದು ಅನುಭವದಲ್ಲಿ ನನಗೊಂದು ಕಾನ್ಫಿಡೆನ್ಸ್ ಬಂತು. So e waste is not a waste, nothing but is a great resource. So the best way is to recycle in environmental friendly way so that we can keep this planet safe for our next generation.
ಇದುವರೆಗೂ ನಾವು ಶ್ರೀಯುತ ವೆಂಕಟೇಶ್ ಮೂರ್ತಿಯವರ ಬಾಲ್ಯದ ಜೀವನ ಆಗಿರ್ಬೋದು ಅಥವಾ ಅವರ ಶಿಕ್ಷಣ ಆಗಿರ್ಬೋದು, ಅವರು ನಡೆದು ಬಂದ ಹಾದಿ ಆಗಿರ್ಬೋದು, ಈ ಕುರಿತು ಮಾತಾಡಿದ್ವಿ. ಆ, ಮುಂದಿನ ಭಾಗದಲ್ಲಿ ಅವರು ಇಂತಹ ಒಂದು ಮಲೆನಾಡಿನ ಗ್ರಾಮದಿಂದ ಸಿಂಗಾಪುರಕ್ಕೆ ಹೋಗಿ ಅಲ್ಲಿ ಉದ್ಯಮ ಕಟ್ಟಿ ಅಲ್ಲಿನ ಯಶಸ್ಸಿನ ಹಾದಿಯಲ್ಲಿ ಏನೇನು ತೊಡಕುಗಳು ಬಂದು ಅವರು ಏನೇನು ಅಚೀವ್ಮೆಂಟನ್ನು ಮಾಡಿದ್ರು, ಈ ಬಗ್ಗೆ ಕೇಳ್ತಾ ಹೋಗೋಣ. ಸರ್, ಇಲ್ಲಿಂದ ಇದುವರೆಗೂ ನೀವೇನೊಂದು ಎಕ್ಸ್ಪ್ಲೇನ್ ಮಾಡ್ತಾ ಬಂದ್ರಿ, ಬಾಲ್ಯ ಆಗಿರ್ಬೋದು, ಜೀವನ ಆಗಿರ್ಬೋದು, ಮತ್ತೊಂದು ಅನುಭವಗಳ ಕುರಿತು. ನೀವು ಇಲ್ಲಿಂದ ಏನು ಸಿಂಗಾಪುರದ ಹಾದಿ ಇದೆಯಲ್ಲ, ಸಿಂಗಾಪುರದ ಹಾದಿ ಆಗಿರ್ಬೋದು, ಅಲ್ಲಿ ಮೊದಲಿಗೆ ಉದ್ಯೋಗ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡ್ರಿ, ಆನಂತರ ತಮ್ಮದೇ ಉದ್ಯಮವನ್ನು ಕಟ್ಟಿದ್ರಿ, ನೂರಾರು ಜನಕ್ಕೆ ಕೆಲಸವನ್ನು ಕೊಟ್ರಿ, ಆ ಸಾಧನೆಯ ಹಾದಿಯ ಬಗ್ಗೆ ಸ್ವಲ್ಪ ಹೇಳ್ತಾ.
Thank you, thank you. ನಾನು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಾನು ಸಿಂಗಪುರಿಗೆ ಹೋಗಿರೋದು. ಮೊದಲನೇದಾಗಿ ನಾನು ಹೋದಾಗ ಪ್ರಾಜೆಕ್ಟ್ ಮ್ಯಾನೇಜರ್ ಅಂತ ಹೋದೆ. ಆಗ ತಾನೇ ಎಲೆಕ್ಟ್ರಾನಿಕ್ಸ್ ಅನ್ನೋದು ಒಂದು I T revolution ಆಗಿ ಆಗ ತಾನೇ ಮಾರ್ಕೆಟಿಗೆ ಬಂದಿರುವಂಥ ಸಮಯದಲ್ಲಿ ಇ ವೇಸ್ಟ್ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ನನ್ನ ತಗೊಂಡ್ರು ಸಿಂಗಪುರ್ ಕಂಪನಿಯವರು. ಮೊದಲಿಗೆ ಇ ವೇಸ್ಟ್ ಅಂದರೆ ಏನು ಅಂತ ಗೊತ್ತಿರದೇ ಇರುವಂಥ ಸಮಯ ಅದು. ಎಲೆಕ್ಟ್ರಾನಿಕ್ಸು ನಮಗೆ ಹಾರ್ಡ್ಲಿ ಆವಾಗ ಮೊಬೈಲ್ ಫೋನ್ಸು ಬಂದಿರೋದಷ್ಟೇ, ಯಾವುದೋ ಇಂಡಿಯಾದಲ್ಲೂ ಕೂಡ ಮೊಬೈಲ್ ರೆವಲ್ಯೂಷನ್ ಆಗಿರಲಿಲ್ಲ ಆಗ ತಾನೇ. ಸೊ ಅವಾಗ ಇ ವೇಸ್ಟ್ ರೀಸೈಕ್ಲಿಂಗ್ ಸ್ಟಾರ್ಟ್ ಮಾಡಿರೋದು ಮೊದಲಿಗೆ. ಮೊದಲು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಬೇರೆ ಬೇರೆ ದೇಶಗಳಿಗೆ ಹೋಗಬೇಕಾಯಿತು. ಜಪಾನ್ಗೆ ಹೋಗಿ ಸುಮಾರು ಒಂದು ಆರು ತಿಂಗಳು ನಾನು ಟ್ರೈನಿಂಗ್ ತೊಗೊಂಡೆ, ಯಾವ ರೀತಿ ಇ ವೇಸ್ಟ್ ರೀಸೈಕ್ಲಿಂಗ್ ಮಾಡಬೇಕು ಅಂತ. ಜಪಾನ್ ನಂತರ ನಾನು ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಆ ಇ ವೇಸ್ಟ್ ರೀಸೈಕಲ್ ಮಾಡಲಿಕ್ಕೆ ಯಾವ ಯಾವ ಉಪಕರಣಗಳು ಬೇಕು, ಯಾವ್ಯಾವ ಪ್ರೋಸೆಸ್ಗಳು ಬೇಕಂತ ಹೇಳಿಬಿಟ್ಟು ತಿಳ್ಕೊಂಡು ನಾನು ಸಿಂಗಪೂರ್ಗೆ ಬಂದು ಸುಮಾರು ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ಗಡಿಯಲ್ಲಿ ನಾನು ಫಸ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು, along with the Chinese group of investors.
ನೀವು ಹೇಳಿದಾಗೆ ಬಿಗಿನಿಂಗಲ್ಲಿ ಎಂಥ ಬಿಸ್ನೆಸ್ ಆದರೂ ಕೂಡ ಭಾಳಷ್ಟು ಚಾಲೆಂಜ್ಗಳಿರುತ್ತೆ. ನಾವು ಕೂಡ ಭಾಳಷ್ಟು ಚಾಲೆಂಜ್ ಫೇಸ್ ಮಾಡೋದು ಸಿಂಗಪುರದಲ್ಲಿ. You may be knowing that Singapore is a small and green country. Licence ತಗೊಳ್ಳುವಂಥದ್ದು, ಇದು ಹೊಸ ಬಿಸ್ನೆಸ್ ಆದ್ದರಿಂದ ಲೈಸೆನ್ಸ್ ತಗೊಳ್ಳುವಂಥ ಕಾರ್ಯದಲ್ಲಿ ಬಹಳಷ್ಟು ಅಡಚಣೆಗಳಾಯಿತು ನಮಗೆ. ಅಲ್ಲಿಂದ ಒಂದು ಸಾರಿ ನಾವು ಬಿಸ್ನೆಸ್ ಸ್ಟಾರ್ಟ್ ಆದಮೇಲೆ, ಇದು ಹೊಸದಾಗಿ ಬಿಸ್ನೆಸ್ ಆಗಿದ್ದರಿಂದ ಎಲ್ಲ ರೀತಿಯಲ್ಲಿ ಉಪಕರಣಗಳನ್ನ ಹಾಕಿ ಮಾಡಿದ್ರಿಂದ ನಮಗೆ ನೆಕ್ಸ್ಟು ದಾರಿ ಭಾಳ ಸುಗಮವಾಗಿ ನಡೆಯಿತು. ಹಾಗೆಯೇ ಮುಂದುವರಿಯುತ್ತಾ ಹೋಗಬೇಕಾದ್ರೆ ನಮಗೆ ಮ್ಯಾನ್ ಪವರ್ ಪ್ರಾಬ್ಲಮ್ ಆಯಿತು. ಮ್ಯಾನ್ ಪವರ್ ಎಲ್ಲಿಂದ ತರಬೇಕು ಅಂತ. ಸಿಂಗಾಪುರದಲ್ಲಿ ನಮಗೆ ಅಷ್ಟು ಸಹಕಾರ ಸಿಗಲಿಲ್ಲ ಮ್ಯಾನ್ ಪವರಿಗೆ. ನಮ್ಮಲ್ಲಿ ಸ್ಕಿಲ್ ಕಡಿಮೆ ಆಯಿತು ಅಲ್ಲಿ. ಕೆಮಿಕಲ್ ಇಂಜಿನಿಯರ್ಸ್ ಇರ್ಬೋದು, ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಇರ್ಬೋದು, ಅಥವಾ ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟ ಇಂಜಿನಿಯರ್ಸ್ ಇರ್ಬೋದು. ಆಗ ನಾನು ಚೆನ್ನೈ, ಬ್ಯಾಂಗ್ಳೂರು ಬಂದು ನೂರಾರು ಜನ ನಾನು ಸಿಂಗಾಪುರ್ಗೆ ಕರ್ಕೊಂಡು ಹೋದೆ. ಅದೇ ರೀತಿ ಚೈನಾಗೂ ಕೂಡ ಹೋಗಿದ್ದೆ. ಕರ್ಕೊಂಡು ಹೋಗಿ ನಾವು ಕಂಪ್ನಿನ ಎಸ್ಟಾಬ್ಲಿಷ್ ಮಾಡಿದ್ವಿ ಮಾಡಿದ್ವಿ ಎಸ್ಟಾಬ್ಲಿಷ್ ಮಾಡಿ ವಿತಿನ್ ಟೂ ಇಯರ್ಸಲ್ಲಿ ನಮ್ಮ ಬಿಸ್ನೆಸ್ ಸುಮಾರು ಫೈವ್ ಹಂಡ್ರೆಡ್ ಮಿಲಿಯನ್ ಡಾಲರ್ಸ್ ಆಯಿತು. ನಾವು ಪಬ್ಲಿಕ್ ಲಿಸ್ಟಿಂಗ್ ಮಾಡಿದ ಕಂಪ್ನಿನ ಸುಮಾರು ಐನೂರು ಮಿಲಿಯನ್ ಡಾಲರ್ಸ್ ಅಷ್ಟು ವರ್ತ್ ಆಯಿತು. ಆವಾಗ ನಾವು ಇನ್ವೆಸ್ಟ್ ಮಾಡಿದ್ದು ಬರೀ ಒಂದು ಐದು ಮಿಲಿಯನ್ ಇರ್ಬೋದು. Within two years we could able to achieve almost five hundred million worth of business. Yeah.
Sir, ನಿಮ್ಮ ನೀವು ಭಾರತೀಯ, ಮೂಲತಃ ಭಾರತೀಯರಾಗಿದ್ದು ಸಿಂಗಾಪುರಕ್ಕೆ ಹೋದ್ರಿ, ಉದ್ಯೋಗ ಕ್ಷೇತ್ರದಲ್ಲಿ ಓಕೆ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಆನಂತರ ನೀವು ಉದ್ಯಮವನ್ನು ಸ್ಟಾರ್ಟ್ ಮಾಡುವಾಗ ಅಲ್ಲಿನ ಸರ್ಕಾರಗಳಾಗಿರ್ಬೋದು ಅಥವಾ ಉದ್ಯಮ ವ್ಯವಸ್ಥೆ ಆಗಿರ್ಬೋದು, ಜನ ಆಗಿರ್ಬೋದು, ತಕ್ಷಣವೇ ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ರ ಹೊರಗಿನವರಾಗಿದ್ರಿಂದ?
ನೋಡಿ, ನನ್ನ ಜೀವನದಲ್ಲಿ ನಂಬಿಕೆ ಇರೋದು knowledge is the power, talent is the power, sincerity is the power. ಬಹುಶಃ ಈ ಒಂದು ನೆಲದಲ್ಲಿ ಹುಟ್ಟಿದ್ರಿಂದ ಇವೆಲ್ಲ ನಮಗೊಂದು ಪೂರಕವಾಗಿ ಫಂಡಮೆಂಟಲಿ ನಮಗೆ ಅದು ಬಂದಿರೋದು. ಸಿಂಗಪುರದಲ್ಲಿ ಬಹುಶಃ ನಾವು ಬಿಸ್ನೆಸ್ ಮಾಡುವಾಗ ಬಿಗಿನಿಂಗಲ್ಲಿ ನಮಗೆ ಬಹಳಷ್ಟು ಏನೋ ಏನಾಯ್ತಂದರೆ, ಈ ಸಿನ್ಸಿಯರ್ ಇರೋದೇ ಒಂದು ಕಷ್ಟ ಅನ್ನೋ ರೀತಿಯಲ್ಲಿ ನಮಗೆ ಕಂಡು ಬಂದಿತ್ತು. ಬಟ್ ಕ್ರಮೇಣ ನಮ್ಮ ರೆಕಾರ್ಡ್ ಹೇಗಾಯ್ತಂದರೆ, ಸಿನ್ಸಿಯರ್ ಇರೋರಿಗೆ ಖಂಡಿತವಾಗಿ ಬೆಲೆ ಇದೆ. ಬಹುಶಃ ನನಗೆ ಆ ಆ ಸಮಯದಲ್ಲಿ ನಮ್ಮ ದೇಶದ ಬೆಲೆ ಕಾಣಲಿಲ್ಲ ನನಗೆ. ಹಾಗಾಗಿ ಸಿಂಗಪುರದಲ್ಲಿ ಪ್ರತಿ ವರ್ಷ ನನಗೆ ಪ್ರಮೋಷನ್ ತಗೊಂಡು ಕೆಲವೇ ವರ್ಷಗಳಲ್ಲಿ ನಾನು ಕಂಪನಿಯ ಮುಖ್ಯಸ್ಥನಾಗಿ ಆಗಲಿಕ್ಕೆ ಅವಕಾಶ ಸಿಕ್ತು ನನಗೆ. ಬಹುಶಃ ನನ್ನ ಗ್ರೋತ್ ಹೇಗೆಂದರೆ, ಪ್ರಾಜೆಕ್ಟ್ ಮ್ಯಾನೇಜರ್ ಹೋಗಿ ಡೈರೆಕ್ಟರ್ ಆ್ಯಂಡ್ ಹೆಡ್ ಆಗಿ, ಆಮೇಲೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಅದೇ ಕಂಪನಿಗೆ ಶೇರ್ ಹೋಲ್ಡರ್ ಕೂಡ ಅದೇ. Within all these happened within ten years of the time. ಜೊತೆಗೆ ಬೋರ್ಡ್ನಲ್ಲಿ ನಾನು ಇರಬೇಕಾದ್ರೆ ಕೆಲವು ಸಾರಿಗಳು, ಕೆಲವು ಎಕ್ಸಾಂಪಲ್ ಕೊಡ್ತೀನಿ ನಾನು. ಕೆಲವು ಸಾರಿ ಯಾವುದಾದ್ರೂ ಒಂದು ದೊಡ್ಡ ಕಾಂಟ್ರಾಕ್ಟ್ ತರಬೇಕಾದ್ರೆ, ಉದಾಹರಣೆಗೆ I B M ಇರ್ಬೋದು, ಹೆಚ್ ಪಿ ಇರ್ಬೋದು, ತ್ರೀ ಎಮ್ ಇರ್ಬೋದು, ದೊಡ್ಡ ದೊಡ್ಡ ಕಂಪ್ನಿಗಳಿಂದ ಕಾಂಟ್ರಾಕ್ಟ್ ತರಬೇಕಾದ್ರೆ ನಮ್ಮ ಬೋರ್ಡ್ ಡೈರೆಕ್ಟರ್ಸ್ ನನಗೆ ಒಂದು ಅಭಯ ಹಸ್ತ ಅಂತ ಹೇಳ್ಬೋದು. ಒಂದು ten to fifteen million contracts ನನ್ನ ಕೈಯಿಂದ ತರುವಂಥ ಒಂದು ಸಾಮರ್ಥ್ಯ ನನಗೆ ಕೊಟ್ಟಿದ್ದರು ಅವರು. ಅದಕ್ಕೆ ಕಾರಣ ಎಲ್ಲ ನಮ್ಮ ಈ ಮಲೆನಾಡಿನ ಒಂದು ಅದ್ಭುತವಾದ ಶಕ್ತಿ ಇರ್ಬೋದು ಅಥವಾ ಮಲೆನಾಡಿಂದ ಕಲಿತುಕೊಂಡಿರುವಂಥ ಒಂದು ಪ್ರತಿಭೆ ಇರ್ಬೋದು. ಆ sincerity, hard working, knowledge and talent is the power ಇದ್ದ ಹಾಗೆ ಅವೆಲ್ಲ ಒಂದು ಪೂರಕವಾಗಿ ಒಂದು ಉನ್ನತ ಸ್ಥಾನಕ್ಕೆ ಬರಲಿಕ್ಕೆ ನನಗೆ ಅವಕಾಶ ಆಯಿತು ಸಿಂಗಪೂರಲ್ಲಿ.
ನೀವು ಅಲ್ಲಿ ಹೋದ ನಂತರದಲ್ಲಿ ಒಂದು ಉನ್ನತ ಸ್ಥಾನದಲ್ಲೇ ಇದ್ರಿ, ಆದಾಯವೂ ಒಳ್ಳೆ ಆ, ತಕ್ಕ ಮಟ್ಟಿಗೆ ಬರ್ತಾ ಇತ್ತು. ಆ ಹಂತದಲ್ಲಿ ನೀವು ನಿಂತ ನೀರಾಗ್ದೇನೆ ತಾನೇ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂತ ರಿಸ್ಕ್ ತಗೊಳ್ತೀರಾ? ಆ ಅನುಭವಗಳೇನು?
ಹಾಂ, ಈಗ ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಪೂರಕವಾಗಿ ನಮಗೆ ಒಂದು ಅದರ ರೀ ಆ ಒಂದು ಬಿಸ್ನೆಸ್ಲಿ ಸರಿಯಾದ ರೀತಿಯಲ್ಲಿ ಪರಿಣಿತ ಇರಬೇಕು, ಅಂದರೆ ಸ್ಕಿಲ್ ಸೆಟ್ ಅಂತ ಹೇಳ್ತಾರೆ. ಸೊ ನನಗೆ ಅದೃಷ್ಟವಶಾತು ನಾನು ಪ್ರಪಂಚದಾದ್ಯಂತ ಓಡಾಡಿದೆ. ನಿಮಗೆ ತಿಳಿದಿರ್ಬೋದು, ಸುಮಾರು ನಾನು ಎಪ್ಪತ್ತು ದೇಶಗಳನ್ನ ಓಡಾಡಿದ್ದೀನಿ. ಆ, ನೀವು you name it, most of the countries ನಾನು ಈಗಲೂ ಕೂಡ ಓಡಾಡ್ತಾ ಇದ್ದೀನಿ. ಫಸ್ಟ್ ನಾನು ಸಿಂಗಪುರ್ ಹೋದ ನಂತರ ಅಲ್ಲಿಂದ ಜಪಾನ್ಗೆ ಹೋದೆ, ಚೈನಾ ಹೋದೆ, ಆಮೇಲೆ ಸೌತ್ ಕೊರಿಯಾ, ಥೈವಾನ್ ಇರ್ಬೋದು, ಮಲೇಷ್ಯಾ, ಇಂಡೋನೇಷ್ಯಾ, ಥೈಲ್ಯಾಂಡ್, ಆಮೇಲೆ ವಿಯೆಟ್ನಾಮ್ ಇರ್ಬೋದು. ಅಲ್ಲಿಂದ ಯುರೋ ಯುರೋಪ್ ದೇಶಗಳಲ್ಲಿ ನೀವು ಯಾವ ದೇಶಗಳು ತಗೊಳ್ಳಿ, ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಆ, ಸ್ವೀಡನ್ ಇರ್ಬೋದು, ನಾರ್ವೆ ಅಂತ ದೇಶ, ಪುಟ್ಟ ದೇಶಗಳಿರ್ಬೋದು, Germany, France, Americas, North America like Canada, America, South America. So ನಾನೊಂದು ಎಪ್ಪತ್ತು ದೇಶಗಳನ್ನ ಓಡಾಡಿದ್ದೀನಿ. ಈ ಒಂದು ಅನುಭವದಲ್ಲಿ ನನಗೊಂದು ಕಾನ್ಫಿಡೆನ್ಸ್ ಬಂತು. ಸೊ ನಾನೇ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಸರಿಯಾದ ಸ್ಥಳನೂ ಸಿಂಗಪುರ ಆದ್ದರಿಂದ ಆ, ನಾನು ನನ್ನ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ವ್ಯಾನ್ಸ್ ಕೆಮಿಸ್ಟ್ರಿ ಅಂತ ಹೇಳ್ಬಿಟ್ಟು ಹೊಸ ಕಂಪನಿನ ನಾನು ಶುರು ಮಾಡಿದೆ.
ಈ ಇ ವೇಸ್ಟ್ ಅಂದ್ರೆ ಏನು? ನಾರ್ಮಲಿ ತ್ಯಾಜ್ಯ ಅನ್ನೋ ಪದವನ್ನು ನಾವೆಲ್ಲ ಕೇಳಿರ್ತೀವಿ, ಬಟ್ ಈ ತ್ಯಾಜ್ಯ ಅಂದ್ರೆ ಏನು ಅಂತ ಬಹಳ ಜನರಿಗೆ ಗೊತ್ತಾಗೋದಿಲ್ಲ. ಅದ್ರ ಬಗ್ಗೆ ಸ್ವಲ್ಪ.
ಓಕೆ, ನೋಡಿ, ಎಲೆಕ್ಟ್ರಾನಿಕ್ಸ್ ನಿಮಗೆ ಕೇಳಿರ್ಬೋದು. ನಾವು ಬಹುಶಃ ನಮ್ಮ ತಂದೆ ತಾಯಿ ಕಾಲದಲ್ಲಿ ಅಥವಾ ನಮ್ಮ ಅಜ್ಜಂದಿರ ಕಾಲದಲ್ಲಿ ಬಹುಶಃ ನಾವು ರೈತ ಜೀವನ ಬಿಟ್ಟರೆ ಬೇರೆ ಯಾವ ಜೀವನನೇ ಇರಲಿಲ್ಲ. ಓನ್ಲಿ ಅಗ್ರಿಕಲ್ಚರ್ ರೆವಲ್ಯೂಷನ್ ಇತ್ತು ಸುಮಾರು ಸಿಕ್ಸ್ಟೀಸ್ ಸೆವೆಂಟೀಸ್ ತಗೊಂಡಾಗ. ಆಮೇಲೆ ಸ್ಲೋ ಆಗಿ ಇಂಡಸ್ಟ್ರಿ ರೆವಲ್ಯೂಷನ್ ಆಯಿತು, ಅಂದರೆ ಆಟೋಮೊಬೈಲ್ ಸೆಕ್ಟರ್ಸ್ ಇರ್ಬೋದು, ಈಗ ಕಾರ್ಸ್, ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ರೆವಲ್ಯೂಷನ್ ಆಯಿತು. ನೈನ್ಟೀನ್ ನೈಂಟೀಸ್ ನಂತರ ನಾವೇನು ನೋಡ್ತಾ ಇರೋದು, it is a I T revolution, ಅಂದರೆ ಎಲೆಕ್ಟ್ರಾನಿಕ್ಸ್ ರೆವಲ್ಯೂಷನ್. ಸೊ ಇವತ್ತು ನಿಮಗೆ ಆಶ್ಚರ್ಯ ಅನಿಸ್ಬೋದು, ಇಲ್ಲಿ ಕೂತ್ಕೊಂಡು ನಾವು ಪ್ರಪಂಚದಲ್ಲಿ ಯಾವ ದೇಶಗಳಲ್ಲಿ ಒಂದು ವಾಟ್ಸಪ್ ಕಾಲಿಂದ ಕನೆಕ್ಟ್ ಮಾಡುವಂಥ ಒಂದು ಕನ್ವೀನಿಯಂಟ್ ಸಿಕ್ಕಿದೆ. ಇದಕ್ಕೆಲ್ಲ ಕಾರಣ electronics. So electronics makes our life so much easy and so much connected. ಉದಾಹರಣೆಗೆ ನೀವು ಬಂದು ಇವತ್ತು ಒಂದು ಯೂಟ್ಯೂಬ್ ಇದನ್ನು ನನಗೆ ಸಂದರ್ಶನ ಕೊಡಬೇಕಾದಂಥ ಅವಕಾಶ ಇದರಿಂದನೇ ಬಂದು, ಎಲೆಕ್ಟ್ರಾನಿಕ್ಸಿಂದ ಬಂದಿರುವಂಥದ್ದು. ಈ ಹಿಂದೆ ಬಹುಶಃ ಇವೆಲ್ಲ ಅವಕಾಶಗಳು ಇರಲಿಲ್ಲ. So electronics is Kind of part and parcel of our life today. Yeah, the moment we wake up in the morning, ಬಹುಶಃ ನಾವು ಫೋನ್ ಚೆಕ್ ಮಾಡ್ತೀವಿ, ಏನು ಮೆಸೇಜ್ ಬಂದಿದೆ, ಏನು ಬಂದಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಬಿಟ್ಟು. So if there is a necessary to call the world, we will able to call, and it become so much convenient. But like every electronics has a shelf life. ಅಂದರೆ ಯಾವುದೇ ಒಂದು ಕ್ಯಾಮ್ರಾ ಇರ್ಬೋದು ಅಥವಾ ಮೊಬೈಲ್ ಫೋನ್ ಇರ್ಬೋದು, ಲ್ಯಾಪ್ಟಾಪ್ಗಳು ಇರ್ಬೋದು, ರೆಫ್ರಿಜಿರೇಟರ್ ಇರ್ಬೋದು, ಏರ್ ಕಂಡೀಷನರ್ ಇರ್ಬೋದು, ಯಾವುದೇ ಒಂದು ವಸ್ತುಗಳಾದರೆ ಅದು ಸುಮಾರು ಎರಡರಿಂದ ಐದು ವರ್ಷಗಳ ಶೆಲ್ಫ್ ಲೈಫ್ ಅಂತ ಹೇಳ್ತೀವಿ. ಅದರ ನಂತರ ಅದನ್ನ ಯೂಸ್ ಮಾಡಲಿಕ್ಕಾಗಲ್ಲ. ಬೇಕಾದಷ್ಟು ಕಾರಣಗಳಿದೆ. ಉದಾಹರಣೆಗೆ ಹಿಂದೆ ನೀವು ನೆನಪಿರ್ಬೋದು ನಿಮಗೆ, ಒಂದು ಟಿ ವಿ ತೊಗೊಂಡ್ರೆ ಒಂದು ಹತ್ತರಿಂದ ಹದಿನೈದು ವರ್ಷಗಳು ಬಾಳಿಕೆ ಬರುವುದು. ಇವತ್ತು ಟಿ ವಿ ಬಹುಶಃ ನಿಮಗೆ ಮೂರರಿಂದ ಐದು ವರ್ಷದಲ್ಲಿ ನೀವು ಟಿ ವಿನ ಬೇರೆ ತಗೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಒಂದು ಹೊಸ ಮಾಡೆಲ್ಗಳು ಬರುತ್ತೆ, ಅದರಿಂದ ಮಾರ್ಕೆಟಿಂಗ್ ಮಾಡೋರು ಅದನ್ನ ಅಟ್ರಾಕ್ಟಿವ್ ಮಾಡೆಲ್ ಕೊಡ್ತಾರೆ, ನ್ಯೂ ನ್ಯೂ ಸಾಫ್ಟ್ವೇರ್ ಬರುತ್ತೆ. ಎರಡನೇದಾಗಿ ಏನಾದರೂ ಅದರಲ್ಲಿ ಪ್ರಾಬ್ಲಮ್ಗಳು ಬಂದಾಗ ನಿಮಗೆ ರಿಪೇರಿ ಮಾಡ್ಸೋಕೆ ಹೋದರೆ ಬಹುಶಃ ಹೊಸ ಟಿ ವಿನೇ ತೊಗೊಳ್ಳೋಣ, ರಿಪೇರಿ ಮಾಡಿಸಿದಾಗ ಅದು ರಿಪೇರಿ ಕಾಸ್ಟ್ ಜಾಸ್ತಿ ಅನ್ಸಿರ್ಬೋದು. ಅದೇ ರೀತಿ ಮೊಬೈಲ್ ಫೋನು. ಸೊ ಮೊಬೈಲ್ ಫೋನ್ಗಳು ಭಾಳ ಬೇಗ ಅಪ್ಡೇಟ್ ಆಗ್ತಾ ಇದೆ. ಹಾಗಾಗಿ ಇವೆಲ್ಲ ಮಾಡೋದ್ರಿಂದ ಏನಾಗಿದೆ, ಎಲೆಕ್ಟ್ರಾನಿಕ್ಸ್ನ ಶೆಲ್ಫ್ ಲೈಫ್ ಅಂತ ಹೇಳ್ ಏನು ಹೇಳ್ತೀವಿ ಅದು ಕಡಿಮೆ ಆಗ್ತಾ ಹೋಗ್ತಾ ಇದೆ, ಟೆಕ್ನಾಲಜಿ ಅಪ್ಗ್ರೇಡ್ ಆಗ್ತಾ ಇದೆ. ಸೊ ಒಂದ್ಸರಿ ಶೆಲ್ಫ್ ಲೈಫ್ ಮುಗೀತು ಅಂತ ಹೇಳಿದ್ರೆ ಇನ್ನೊಂದ್ಸರಿ ರಿಪೇರಿ ಮಾಡಲಿಕ್ಕಾಗಿಲ್ಲ ಅಂತ ಸಮಯದಲ್ಲಿ ನಾವೇನು ಮಾಡ್ತೀವಿ, ಅದನ್ನು ಈ ತ್ಯಾಜ್ಯ ಅಥವಾ ಎಲೆಕ್ಟ್ರಾನಿಕ್ಸ್ ವೇಸ್ಟ್ ಅಂತ ಕರಿತೀವಿ. ಎಲೆಕ್ಟ್ರಾನಿಕ್ಸ್ ವೇಸ್ಟ್ ಅಂದರೆ ಎಲೆಕ್ಟ್ರಾನಿಕ್ಸ್ ಎಲ್ಲಿರುತ್ತೆ, ನೀವೆಲ್ಲೂ ಹೋಗೋದು ಬೇಕಾಗಿಲ್ಲ, ನೀವು ಸುತ್ತಮುತ್ತ ನೋಡಿ, ನಿಮ್ಮ ಮನೆಗಳಲ್ಲಿ ನೋಡಿ, ರೆಫ್ರಿಜರೇಟರ್ ಇರ್ಬೋದು, ಏರ್ ಕಂಡೀಷನ್ ಇರ್ಬೋದು, ಫ್ಯಾನ್ಸ್ ಇರ್ಬೋದು, ಕುಕ್ಕರ್ಸ್ ಇರ್ಬೋದು, ಯಾವುದೇ ವಸ್ತುಗಳಿಗೆ ಎಲೆಕ್ಟ್ರಿಕಲ್ ಕನೆಕ್ಷನ್ಸ್ ಇದ್ದರೆ ಅದನ್ನು ಎಲೆಕ್ಟ್ರಾನಿಕ್ಸ್ ಅಂತ ಕರಿತೀವಿ ನಾವು. ಆ ಯಾ ಉದಾಹರಣೆಗೆ ರಿಮೋಟ್ಸು ಅಥವಾ ಕೇಬಲ್ಸು, ಟಿ ವಿ ಇಂಥವು ಮನೆಗಳಲ್ಲಿ ಬೇಕಾದಷ್ಟು ಇರುತ್ತೆ. ಇವಾಗ ಇನ್ನೂ ಕೂಡ ಪ್ರಾಬ್ಲಮ್ ಆಗಿದೆ, ಈ ಬ್ಯಾಟ್ರೀಸು, ಟಾಯ್ಸ್ ಇರುತ್ತೆ, ಟಾಯ್ಸಲ್ಲಿ ಬ್ಯಾಟ್ರಿ ಇರುತ್ತೆ, ರಿಮೋಟ್ ಇರುತ್ತೆ. ಸೊ ಇವೆಲ್ಲ ಕೂಡ electronics. It becomes an electronic waste. That's one thing. But ಈ ಎಲೆಕ್ಟ್ರಾನಿಕ್ಸ್ ವೇಸ್ಟು, ಅದರಿಂದ ಪ್ರಾಬ್ಲಮ್ಸ್ ಏನು, ಅದರಿಂದ ಉಪಯೋಗಗಳೇನಂತ ಹೇಳ್ತೀನಿ ನಿಮಗೆ. ಎಲೆಕ್ಟ್ರಾನಿಕ್ಸ್ ಮಾಡುವಂಥ ಪದಾರ್ಥಗಳೇನಿದೆ ಇದೆಲ್ಲ ನಾವು ಭೂಮಿಯಿಂದ ತೆಗಿತೀವಿ. See, the earth has given everything what we want is. ನಮಗೆ ಈ ಪಂಚಭೂತಗಳಂತ ಏನು ಹೇಳ್ತೀವಿ, ಗಾಳಿ, ನೀರು, ಆಕಾಶ, ಬೆಂಕಿ ಮತ್ತು ಭೂಮಿ ಏನಿದೆ, ಇದು ಮನುಷ್ಯನಿಗೆ ಬೇಕಾದಷ್ಟು ಕೊಟ್ಟಿದೆ ನಮಗೆ. ಏನು, it has given what we required. But ಈಗ ಏನು ಮಾಡ್ತಾ ಇದ್ವಿ ನಾವು, ಆಸೆ ಜಾಸ್ತಿ ಆಗ್ತಿದೆ. So we are exploiting more than what we need. ಅಂದರೆ ಭೂಮಿಯಿಂದ ನಾವು ಜಾಸ್ತಿ ಜಾಸ್ತಿ ತೆಗಿತಾ ಇದ್ದೀವಿ. ಬಿಲ್ಡಿಂಗ್ಸ್ ಬರ್ತಾ ಇದೆ, ಎಲೆಕ್ಟ್ರಾನಿಕ್ಸ್ ಬರ್ತಾ ಇದೆ, ಆಟೋಮೊಬೈಲ್ ಸೆಕ್ಟರ್ಸ್ ಬರ್ತಾ ಇದೆ, ಟೆಕ್ನಾಲಜಿ ಕೂಡ ಅಪ್ಗ್ರೇಡ್ ಆಗ್ತಾ ಇದೆ. ಸೊ ಇದನ್ನೆಲ್ಲ ಕಂಟಿನ್ಯೂಸ್ಲಿ ನಾವು ಎಕ್ಸ್ಪ್ಲಾಯ್ಟ್ ಮಾಡೋದ್ರಿಂದ ಏನಾಗಿದೆ, ಭೂಮಿಯಲ್ಲಿ ಇರುವಂಥ ವಸ್ತುಗಳು ಕಡಿಮೆ ಆಗ್ತಾ ಇದೆ, ವಾತಾವರಣದಲ್ಲಿ ಇರುವಂಥ ಪೊಲ್ಯೂಟೆಂಟ್ಸ್ ಲೆವೆಲ್ ಜಾಸ್ತಿ ಆಗ್ತದೆ. So man is creating lot of problems to the very nature. ಹಿಂದೆ Nature used to threatens the man, but ಇವತ್ತೇನಾಗಿದೆ, man is threatening the nature. ನಾವೇನು ಮಾಡ್ತಾ ಇದ್ದೀವಿ ಅಂದರೆ ತುಂಬ ಭಯಪಡಿಸ್ತಾ ಇದ್ದೀವಿ ನೇಚರ್ಗೆ. ಯಾಕಂದರೆ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದೀವಿ, ಮಿನರಲ್ಸ್ ಎಕ್ಸ್ಪ್ಲಾಯ್ಟ್ ಮಾಡ್ತೀವಿ, ವಾಟರ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದೀವಿ, ಏರ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ಕಾರಣದಿಂದ man is the dirtiest animal in certain context. It has been proven worldwide. So what we need to do is right now we need to recycle. ಅಂದರೆ ಈ ಈ ತ್ಯಾಜ್ಯ ಅಂತ ಏನು ಹೊರಗಡೆ ಬರುತ್ತೆ ಅದನ್ನು ಪರಿಸರಕ್ಕೆ ಹಾನಿ ಆಗದ ರೀತಿಯಲ್ಲಿ ರೀಸೈಕಲ್ ಮಾಡಿದ್ರೆ ಅದರಲ್ಲಿರುವಂಥ ಎಲ್ಲ ವಸ್ತುಗಳನ್ನು ವಾಪಸ್ ತಗೊಂಡು ಪುನಃ ನಾವು ಮಾರ್ಕೆಟಿಗೆ ಬಿಡುವಂಥದ್ದು ಸರ್ಕ್ಯುಲರ್ ಎಕನಾಮಿ ಅಂತ ಹೇಳ್ತೀವಿ. ಉದಾಹರಣೆಗೆ ಲ್ಯಾಪ್ಟಾಪ್ ತಗೊಳ್ಳಿ ನೀವು, ಅಥವಾ ಮೊಬೈಲ್ ಫೋನ್ ತಗೊಳ್ಳಿ. ಉದಾಹರಣೆಗೆ ಈ ಮೊಬೈಲ್ ಫೋನಲ್ಲಿ ಹೊರಗಡೆ ನಿಮಗೆ ಪ್ಲಾಸ್ಟಿಕ್ ಅಥವಾ ಅಲ್ಯೂಮಿನಿಯಂ ಕೇಸಿಂಗ್ ಇದ್ದರೂ ಕೂಡ ಒಳಗಡೆ ಇರೋದೆಲ್ಲ ಒಳ್ಳೆ ಒಳ್ಳೆ ಪದಾರ್ಥಗಳು. ಉದಾಹರಣೆಗೆ ಗೋಲ್ಡ್ ಇರುತ್ತೆ, ಚಿನ್ನ ಇರುತ್ತೆ, ಬೆಳ್ಳಿ ಇರುತ್ತೆ, ಪೆಲ್ಲಾಡಿಯಮ್ ಇರುತ್ತೆ, ಪ್ಲಾಟಿನಮ್ ಇರುತ್ತೆ, ಕಾಪರ್ ಇರುತ್ತೆ, ನಿಕ್ಕಲ್ ಇರುತ್ತೆ, ಅಲ್ಯೂಮಿನಿಯಂ. ಸೊ ಪ್ರತಿಯೊಂದು ವಸ್ತುಗಳು ಕೂಡ ನಾವು ರೀಸೈಕಲ್ ಮಾಡಿ ಪುನಃ ಯೂಸ್ ಮಾಡುವಂಥದ್ದು. ಸೊ ಯಾರಾದರೂ ಎಲೆಕ್ಟ್ರಾನಿಕ್ ವೇಸ್ಟ್ ಅಂತ ಕರೆದರೆ ನಾನು ಅದನ್ನು ಒಪ್ಕೊಳ್ಳಿಕ್ಕಾಗಲ್ಲ. This is not waste. Mobile phone work ಆಗಿಲ್ಲ ಅಂದರೆ it is not a waste. ಇದರಲ್ಲಿರುವಂಥ ಎಲ್ಲ ಸಬ್ಸ್ಟೆನ್ಸ್ ಕೂಡ ಯೂಸ್ ಮಾಡುವಂಥದ್ದು ಮಾಡಬಹುದು. ಓನ್ಲಿ ಸಾಫ್ಟ್ವೇರ್ ಕೆಟ್ಟೋಗಿದ್ರಿಂದ ನಾವು ಫೋನ್ನ ಚೇಂಜ್ ಮಾಡ್ತೀವಿ ಅಥವಾ ಇನ್ನೊಂದು ಹೊಸ ಫೋನ್ನ ತಗೋಬೋದು. ಬಟ್ ಮೆಟೀರಿಯಲ್ಸ್ ಎಲ್ಲ ಇಂಟ್ಯಾಕ್ಟ್ ಆಗಿರುತ್ತೆ. ಪ್ಲಾಸ್ಟಿಕ್ಸ್, ಕಾಪರ್, ನಿಕ್ಕಲ್, ಅಲ್ಯೂಮಿನಿಯಂ ಎಂಥ ಲೋಹಗಳು ಕೂಡ ರೀಸೈಕಲ್ ಮಾಡಿ ಪುನಃ ಅದನ್ನು ಯೂಸ್ ಮಾಡುವಂಥದ್ದು. So e waste is not a waste, nothing but is a great resource. ನಾವು ಅದನ್ನು ರೀಸೈಕಲ್ ಮಾಡಿ ಹೊರಗಡೆ ತಗೊಂಡು ಪುನಃ ನಾವು ಇನ್ನೊಂದು ಮೊಬೈಲ್ ಫೋನ್ ಮಾಡುವಂಥದ್ದು, ಇನ್ನೊಂದು ಲ್ಯಾಪ್ಟಾಪ್ ಮಾಡುವಂಥದ್ದು ಮಾಡಿದಾಗ ಅದರಿಂದ ಬಹಳಷ್ಟು ಅನುಕೂಲ ಇದೆ ಪರಿಸರಕ್ಕೆ. ಉದಾಹರಣೆಗೆ ಗ್ರೀನ್ ಹೌಸ್ ಗ್ಯಾಸ್ ಅಂತ ಕೇಳಿಬೋದು ಇವೆಲ್ಲ. ಈಗ ಏನಾಗಿದೆ, ಭೂಮಿ ತುಂಬ ವಾತಾವರಣ ಜಾಸ್ತಿ ಆಗ್ತದೆ, ಸಿ ಲೆವೆಲ್ ರೈಸ್ ಆಗ್ತಾ ಇದೆ. Man is creating lot of problems to this environment, like the glacier ice caps ಎಲ್ಲ ಮೆಲ್ಟ್ ಆಗಿಬಿಟ್ಟು ಸಿ ಲೆವೆಲ್ ರೈಸ್ ಆದರೆ ಕೆಲವು ಕಂಟ್ರಿಗಳು ಸಮುದ್ರಕ್ಕೆ ಹೋಗ್ತಾ ಇದೆ. ಉದಾಹರಣೆಗೆ ಮಾಲ್ಡೀವ್ಸ್ ಇರ್ಬೋದು, ನೀವು ಕೇಳಿರ್ಬೋದು, the Netherland ಇರ್ಬೋದು. So there are lot of countries, they are just in the level of sea. So ಒಂದು ಸರಿ ಒಂದು ಹಾಫ್ ಫೀಟ್ ಅಥವಾ ಒಂದು ಅಡಿ ಜಾಸ್ತಿ ಆದರೆ ಎಷ್ಟೋ ಕಂಟ್ರಿಗಳು ಭೂಮಿ ಇದು ಸಮುದ್ರಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಾಗಿದೆ. This is because of the global warming. ಇನ್ನೊಂದಿದೆ ಆಸಿಡ್ ರೈನ್ ಅಂತ ಹೇಳ್ಬಿಟ್ಟು. Acid rain is nothing but ಈ ಆಸಿಡ್ ಮಳೆ ಅಂತ ಹೇಳ್ತೀವಿ. ಅದು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ವಾತಾವರಣದಲ್ಲಿ ಈಗ ತುಂಬ ತುಂಬ ಆಸಿಡಿಟಿ ಇದೆ. ಕಾರಣ ನಾವು ಯೂಸ್ ಮಾಡುವಂಥ ಎಲೆಕ್ಟ್ರಾನಿಕ್ಸು, ನಾವು ಅಗ್ರಿಕಲ್ಚರ್ಗೆ ಹಾಕುವಂಥ ಕೆಮಿಕಲ್ಸ್ ಇರ್ಬೋದು, ಅಥವಾ ನಾವು ಯಾವುದೇ ಪ್ಯೂರಿಫಿಕೇಷನ್ ಮಾಡುವಂಥ ಸಂದರ್ಭದಲ್ಲಿ ಯೂಸ್ ಮಾಡುವಂಥ ಕೆಮಿಕಲ್ಸ್ ಇರ್ಬೋದು. ಸೊ ಇತ್ತೀಚೆಗೆ ಎಸ್ಪೆಷಲಿ ಇಂಡಸ್ಟ್ರಿ ರೆವಲ್ಯೂಷನು ಅಥವಾ I T revolution ಆದ ನಂತರ we are depending too much on the chemicals. ಉದಾಹರಣೆಗೆ ನಿಮ್ಮ ಮನೆಗಳಲ್ಲಿ ನೋಡಿ, ಬಾತ್ರೂಮ್ಗಳಲ್ಲಿ ಬೇಕಾದಷ್ಟು ಕೆಮಿಕಲ್ಸ್ ಇರುತ್ತೆ, soaps, detergents, perfumes, you just name it. Every house has lot of chemicals.
ಅದನ್ನು ನಾವೇನಂತ ಕರಿತೀವಿ? ಇಂಡೋರ್ ಪೊಲ್ಯೂಷನ್ ಅಂತ ಕರಿತೀವಿ. ನಮ್ಮ ಮನೆ ಒಳಗೆ ನಾವೇ ಕೂಡ ಪಲ್ಯೂಟ್ ಮಾಡ್ಕೋತೀವಿ, ವಾತಾವರಣದಲ್ಲೂ ಪೊಲ್ಯೂಷನ್ ಮಾಡ್ತಾ ಇದ್ದೀವಿ. So the best way is to recycle in environmental friendly way so that we can keep this planet safe for our next generation. If we don't do that, probably our next generation will left with nothing but the blame to us.
Sir, ಇವಾಗ ನೀವು ಒಂದು ಮಾತನ್ನ ಮಧ್ಯದಲ್ಲಿ ಹೇಳಿದ್ರಿ, ಅದನ್ನೇ ಕೇಳಬೇಕು ಅಂತ ಇದ್ದೆ. ಈ ಎಲೆಕ್ಟ್ರಾನಿಕ್ಸ್ ಏನು ಈ ತ್ಯಾಜ್ಯ ಇದೆ, ಅದರಿಂದ ಚಿನ್ನವನ್ನು ಹೊರಗೆ ತೆಗಿಬೋದು, ಬೆಳ್ಳಿಯಿಂದ ಹೊರಗೆ ತೆಗಿಬೋದು ಅಂತ ಅದು ನಿಮ್ಮ ಕಂಪ್ನಿಯಿಂದನೇ ಆವಿಷ್ಕಾರ ಮಾಡಿದ್ರಿ. ಆ, ಒಟ್ಟಾರೆ ಅದು ಹೇಗೆ ಆ ಪ್ರೋಸೆಸ್ ಆಗುತ್ತೆ, ಅದು ಹೌದಾ? ಅದು ನಂತರ ಅದಕ್ಕೆ ಇದುವರೆಗೂ ಏನಾದ್ರು ಅದನ್ನ ಎಕ್ಸ್ಪೋ ಹೊರಗೆ ತೆಗೆದಿದ್ದಂತ ಇದಿದೆಯಾ, ಡಾಟಾ ಇದೆಯಾ?
ಓಕೆ, ನಿಮ್ಮ ಕೊನೆಯ ಪ್ರಶ್ನೆಗೆ ಮೊದಲನೇದಾಗಿ ಆನ್ಸರ್ ಮಾಡ್ತೀನಿ. ಇಲ್ಲಿಯವರೆಗೆ ಸುಮಾರು ಹದಿನಾಲ್ಕು ಸಾವಿರದ ಐನೂರು ಕೆ ಜಿ ಚಿನ್ನವನ್ನು ತೆಗೆದಿದ್ದೀವಿ ನಾವು. ಯಾವುದರಿಂದ? ಬರೀ ಈ ತ್ಯಾಜ್ಯದಿಂದ fourteen point five tons of ಗೋಲ್ಡನ್ನು extract ಮಾಡಿದ್ದೀವಿ. ಅದೇ ರೀತಿ ಸುಮಾರು ಇಪ್ಪತ್ತೈದು ಸಾವಿರ ಕೆ ಜಿ ಅಥವಾ ಇಪ್ಪತ್ತೈದು ಟನ್ನಷ್ಟು ನಾನು ಬೆಳ್ಳಿಯನ್ನು ತೆಗೆದಿದ್ದೀನಿ. ಅದ್ರ ಜೊತೆಗೆ ಪಲ್ಯಾಡಿಯಮ್ಮು ಮತ್ತು ಪ್ಲಾಟಿನಮ್ಮು, ಇವು ನಾಲ್ಕು ಕೂಡ ನಾವೇನಂತ ಹೇಳ್ತೀವಿ? ಪ್ರೀಷಿಯಸ್ ಮೆಟಲ್ಸ್ ಅಂತ ಕರಿತೀವಿ. ಇದು ಪ್ರೈಸ್ ಕೂಡ ಜಾಸ್ತಿ ಇರುತ್ತೆ. ಎರಡನೇದಾಗಿ ಹೇಗೆ ತೆಗಿಬೋದು ಅಂತ ಹೇಳ್ಬಿಟ್ಟು, see, technology is an answer for everything today. ಈಗ ನಾವು ಎಷ್ಟೊಂದು ಟೆಕ್ನಾಲಜಿಗೆ ಡಿಪೆಂಡ್ ಆಗಿದ್ದೀವಿ ಅಂದರೆ, everything is technology today. The moment you get up, you depends on the phones, the you get into the car is also a technology. ಇವಾಗೆಲ್ಲ ನಿಮಗೆ ಗೊತ್ತಿರ್ಬೋದು, ಮಾಡರ್ನ್ ಕಾರ್ಸ್ ಎಲ್ಲ ಡ್ರೈವರ್ಲೆಸ್ ಕಾರು. ನಾವು ಯು ಎಸ್ ಅಲ್ಲಿ ಇದ್ದಾಗ ಡ್ರೈವರ್ಲೆಸ್ ಕಾರಲ್ಲಿ ನಾನು ಓಡಾಡ್ತೀನಿ. So just make a online booking, the driverless car comes and pick me up wherever I wants to go and drop me. There are no drivers. So technology advanced so much, and so so we do not necessarily need to depends on any manual. ಹಾಗೆ ನಮ್ಮ ಎಲೆಕ್ಟ್ರಾನಿಕ್ಸ್ ವೇಸ್ಟನ್ನು ಕೂಡ ರೀಸೈಕಲ್ ಮಾಡಲಿಕ್ಕೆ ಟೆಕ್ನಾಲಜಿ ಇದೆ. This is my specialization. ನಾವೇನು ಮಾಡಿದ್ದೀವಿ ಅಂದರೆ, ಸರಿಯಾದ ರೀತಿಯಲ್ಲಿ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಎಲೆಕ್ಟ್ರಾನಿಕ್ ಸ್ಕ್ರ್ಯಾಪ್ಸನ್ನು ಸಪ್ರೇಟ್ ಮಾಡಿಬಿಟ್ಟು ಅದರಲ್ಲಿರುವಂತಹ ತಾಮ್ರ ಇರ್ಬೋದು ಅಥವಾ ಅಲ್ಯೂಮಿನಿಯಂ ಇರ್ಬೋದು ಅಥವಾ ಕಾಪರ್ ಇರ್ಬೋದು, ಗೋಲ್ಡ್, ಸಿಲ್ವರ್, ಪ್ಲಾಟಿನಮ್, ಪ್ಲಾಡಿಯಂ ಮತ್ತು ಪ್ಲಾಸ್ಟಿಕ್ಸ್. ಎನಿ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಸ್ ನೀವು ತಗೊಂಡ್ರೆ basically it's a combination of metals and plastics. So plastics metals separate ಮಾಡಿ, ಆಮೇಲೆ ಒಂದೇ ಒಂದೇ ಮೆಟಲ್ ನಾವೇನು ಮಾಡ್ತೀವಿ, ರೀಫೈನ್ ಮಾಡಿಬಿಟ್ಟು, ನಿಮಗೆ ಆಶ್ಚರ್ಯ ಆಗ್ಬೋದು, ಗೋಲ್ಡನ್ನು ತೊಂಬತ್ತೊಂಬತ್ತು ಪಾಯಿಂಟು ಒಂಬತ್ತೊಂಬತ್ತು ಅಥವಾ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡು. ಈಗ ನೀವು ರಿಂಗ್ ಯೂಸ್ ಮಾಡ್ಬೋದು, ಇವೆಲ್ಲ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡು. ನಾವೇನೇ ಜ್ಯುವೆಲ್ರಿ ಯೂಸ್ ಮಾಡಿದ್ರು ಕೂಡ they are all only twenty one to twenty two carat, ಅಂದರೆ ninety two ninety four percent. ನಾವು ತೆಗೆಯುವಂಥ ಚಿನ್ನ ಈ ತ್ಯಾಜ್ಯದಿಂದ ninety nine point nine nine percent purity ಅಥವಾ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಅದು.
ಏನ್ ಸಿಂಗಾಪುರದಲ್ಲಿ ಉದ್ಯಮವನ್ನು ಕಟ್ಟಿದ್ರಿ, ಸಾಕಷ್ಟು ಜನರಿಗೆ ಉದ್ಯೋಗವನ್ನು ಕೊಟ್ರಿ. ಆ, ನಮ್ಮ ದೇಶದಲ್ಲಿ ಏನಾದ್ರು ಉದ್ಯಮ ಪ್ರಾರಂಭ ಮಾಡೋ ಪ್ಲಾನಿಂಗ್ ಇದೆಯಾ?
ನಮ್ಮ ದೇಶದಲ್ಲೂ ನಾನು ಈಗ ಶುರು ಮಾಡಿದ್ದೀನಿ. ಆ, ಬಹುಶಃ ಹೇಳಬೇಕಂದ್ರೆ ಅಫ್ಕೋರ್ಸ್ ಭಾಳಷ್ಟು ಚಾಲೆಂಜಸ್ ಇದೆ ನಮ್ಮ ದೇಶದಲ್ಲಿ. ಏನೇ ಒಂದು ಬಿಸ್ನೆಸ್ ಮಾಡಬೇಕಾದ್ರೂ ಕೂಡ ಚಾಲೆಂಜಸ್ ತುಂಬ ಇದೆ. ಬಟ್ ಇತ್ತೀಚಿನ ವರ್ಷಗಳಲ್ಲಿ ಆ, ಸರ್ಕಾರದಿಂದ especially as a nation policies are getting better. ಪಾಲಿಸಿಗಳು ಚೆನ್ನಾಗಿ ಆಗ್ತಾ ಇದೆ. ಆಮೇಲೆ ಜನಗಳಲ್ಲೂ ಕೂಡ ಸ್ಲೋ ಆಗಿ ಅವೇರ್ನೆಸ್ ಮೂಡಿಸ್ಬೇಕು. ಬಹುಶಃ ನಾನು ಮಾಧ್ಯಮಕ್ಕೆ ನಾನು ಈಗ ಈ ಮೂಲಕ ಕೇಳ್ಕೊಳ್ಳೋದ್ರೆ ಜ ಜನರಲ್ಲಿ ಅವೇರ್ನೆಸ್ ಇಲ್ಲ. ನಿಮ್ಗಳಿಂದ ಆ ಅವೇರ್ನೆಸ್ ಕೂಡ ಬರಬೇಕು. ಸೊ ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಜನಗಳ ಜನಗಳಿಗೆ ಮುಟ್ಟುವ ಹಾಗೆ ಮಾಡಬೇಕಿಂತ ಅವೇರ್ನೆಸ್ ಪ್ರೋಗ್ರಾಮನ್ನು. ಬಹುಶಃ ಎಲೆಕ್ಟ್ರಾನಿಕ್ಸ್ ಅನ್ನೋ ವಿಚಾರ ಯಾರಿಗೂ ಗೊತ್ತಿಲ್ಲ. ಅದ್ರದ್ದು ಉಪಯೋಗ ಏನು ಮಾಡ್ಕೋಬೋದು, ಅದು ಸರಿ ಇದ್ದಾಗ ಅನ್ನೋದು ಗೊತ್ತಿದೆ ಹೊರತಾಗಿ, ಒಂದು ಸಾರಿ ಎಲೆಕ್ಟ್ರಾನಿಕ್ಸು ಹಾಳಾಯ್ತಂದಾಗ ಏನು ಮಾಡ್ತಾರೆ? ಇನ್ನೊಬ್ರಿಗೆ ಕೊಡ್ತಾರೆ ಅಥವಾ ಥ್ರೋ ಮಾಡ್ತಾರೆ. This is the typically ಭಾಳಷ್ಟು ಡೇಂಜರ್. ಏನಾಗಿದೆ ಅಂದರೆ, ಪ್ರತಿಯೊಂದು ಎಲೆಕ್ಟ್ರಾನಿಕ್ಸಲ್ಲೂ ಕೆಲವು ಟಾಕ್ಸಿಕ್ ಸಬ್ಸ್ಟೆನ್ಸ್ ಅಂತ ಹೇಳ್ತೀವಿ, ವಿಷಪೂರಕ ವಸ್ತುಗಳಿರುತ್ತೆ. ಉದಾಹರಣೆಗೆ ಲೆಡ್ ಅಥವಾ ಮರ್ಕ್ಯುರಿ ಅಥವಾ ಆ್ಯಂಟಿಮನಿ ಅಥವಾ ಆರ್ಸೆನಿಕ್, ಇವೆಲ್ಲ ಟಾಕ್ಸಿಕ್ ಸಬ್ಸ್ಟೆನ್ಸಸ್. ನಾವು ಸುಮ್ಮನೆ ಬಿಸಾಕಿದ್ರೆ ಅದರಿಂದ ನಾವೇನು ಮಾಡ್ತೀವಿ? ಕುಡಿಯೋ ನೀರಿಗೆ ಕಲ್ ಕಲ್ಮಿಷ ಕುಡಿಯೋ ನೀರು ಪಲ್ಯೂಟ್ ಆಗುತ್ತೆ, ಅಥವಾ ವಾತಾವರಣ ಪಲ್ಯೂಟ್ ಆಗುತ್ತೆ, ಅಥವಾ ನಾವು ಭೂಮಿಗೆ ಹಾಕಿದಾಗ ಸಾಯಿಲ್ ಪೊಲ್ಯೂಷನ್ ಆಗುತ್ತೆ. ಸೊ ಈ ಎಲೆಕ್ಟ್ರಾನಿಕ್ಸ್ ಎಷ್ಟು ಉಪಯೋಗ ಇದೆ, ಅಷ್ಟೇ ಕೂಡ ಹಾನಿಕರ. So that is what we need to do the proper recycling. ನಮ್ಮ ದೇಶದಲ್ಲಿ ನಾವು ಶುರು ಮಾಡಿದಾಗ ಸುಮಾರು ಹತ್ತು ವರ್ಷದ ಹಿಂದೆ ನಾನು ಶುರು ಮಾಡಿದೆ. ಆ, ಈಗ ಪ್ರೀ ಪ್ರಾಸೆಸ್ ಅಂತ ಏನು ಹೇಳ್ತೀವಿ, ಅದನ್ನು ಮಾಡ್ತಾ ಇದ್ದೀವಿ. ಈ ಮುಂದೆ ನಾನು ನಾನು ಏನು ಹೇಳ್ತಾ ಇದ್ದೀನಿ, ಈಗ ಗೋಲ್ಡ್ ಸಿಲ್ವರ್ ಎಲ್ಲ ರಿಕವರಿ ಮಾಡುವಂಥ ಪ್ಲಾಂಟನ್ನು ಹಾಕಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ನಾನು.